ಸೋಶಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ನ ಎಸ್ಡಿಪಿಐ ಮಂಗಳೂರು ಗ್ರಾಮಾಂತರದ ನೂತನ ಜಿಲ್ಲಾ ಸಮಿತಿಯ ಪದಗ್ರಹಣ ಎಸ್ಡಿಪಿಯು ರಾಜ್ಯ ಸಮಿತಿ ಸದಸ್ಯ ಅಬ್ದುಲ್ ಅಮೀರ್ ಸಲ್ಮಾರ ಅಧ್ಯಕ್ಷತೆಯಲ್ಲಿ ಮನೀಷಾ ಸಭಾಂಗಣದಲ್ಲಿ ನಡೆಯಿತು. ಸಭಾಧ್ಯಕ್ಷತೆಯನ್ನು ವಹಿಸಿದ್ದ ಅಬ್ದುಲ್ ಅಮೀರ್ ಸಲ್ಮಾರ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಕಾರ್ಮಿಕ ಹೋರಾಟದ ಇತಿಹಾಸ ಮತ್ತು ಆ ಹೋರಾಟದ ಫಲವಾಗಿ ಕಾರ್ಮಿಕರ ಶ್ರೇಯೋಭಿವೃದ್ಧಿಗಾಗಿ ಚಾಲ್ತಿಯಲ್ಲಿದ್ದ ಕಾನೂನನ್ನ ಉದಾರೀಕರಣ, ಖಾಸಗೀಕರಣ, ಜಾಗತೀಕರಣದ ಹೆಸರಿನಲ್ಲಿ ಗಾಳಿಗೆ ತೂರಿ ಕಾರ್ಮಿಕರನ್ನ ಸರ್ಕಾರ ಶೋಷಣೆಗೊಯ್ತಾ ಇದೆ. ಈ ನಿಟ್ಟಿನಲ್ಲಿ ಎಸ್ಡಿಪಿಯು ಕಾರ್ಮಿಕರನ್ನ ಸಂಘಟಿಸಿ ಅವರಲ್ಲಿ ಪ್ರಜ್ಞಾವಂತಿಕೆ ಮೂಡಿಸಿ ಹಕ್ಕು ಮತ್ತು ಅವಕಾಶಗಳಿಗಾಗಿ ನಿರಂತರ ಹೋರಾಟ ನಡೆಸ್ತಾ ಇದೆ ಎಂದರು. ಎಸ್ಡಿಟಿಯು ರಾಜ್ಯ ಸಹ ಸಂಚಾಲಕ ಖಾದರ್ ಫರಂಗಿಪೇಟೆಯವರು ಜಿಲ್ಲಾ ಸಮಿತಿಯನ್ನ ಘೋಷಣೆ ಮಾಡಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ಮಂಗಳೂರು ನಗರ ಜಿಲ್ಲಾಧ್ಯಕ್ಷ ರೆಹಮಾನ್ ಬೋಳಿಯಾರ್, ಪ್ರಧಾನ ಕಾರ್ಯದರ್ಶಿ ಇಲಿಯಾಸ್ ಬೆಂಗೆರೆ, ಕರ್ನಾಟಕ ರಾಜ್ಯ ರೈತ ಸಂಘ ಬಂಟ್ವಾಳ ತಾಲೂಕು ಕಾರ್ಯದರ್ಶಿ ಎನ್ಕೆ ಇದ್ದೀನಬ್ಬ, ಸ್ನೇಹ ಸಂಗಮ ಆಟೋ ಚಾಲಕರ ಮಾಲಕರ ಸಂಘ ಪುತ್ತೂರು ಪ್ರಧಾನ ಕಾರ್ಯದರ್ಶಿ ಹರೀಶ್ ಕುಮಾರ್ ತೆಂಕಿಲ ಮತ್ತಿತರರು ಉಪಸ್ಥಿತರಿದ್ದರು.
ಮಟ್ಟಗಳಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಯಾವ ಕಾರ್ಮಿಕರಂತ ಹೇಳಿದ್ರೆ ಅಸಂಘಟಿತ ವಲಯ. ಸಂಘಟಿತ ಕಾರ್ಮಿಕರ ಬಗ್ಗೆ ನಾನು ಹೇಳುವುದಲ್ಲ, ಅಸಂಘಟಿತ ಕಾರ್ಮಿಕರ ಬಗ್ಗೆ ಇವತ್ತು ನಾವು ಎಸ್ಡಿಟಿಯು ಮಾತನಾಡ್ತಾ ಇದ್ದೇವೆ. ಅಸಂಘಟಿತ ಕಾರ್ಮಿಕರಂದ್ರೆ ಯಾರು? ಪ್ರಪ್ರಥಮವಾಗಿ ನಾವು ತಿಳಿದಿರಬೇಕಾದಂತಹ ವಿಚಾರ, ನಮ್ಮ ದೇಶ ಬಹಳ ದೊಡ್ಡ ನಿರುದ್ಯೋಗವನ್ನು ಕಾಡ್ತಾ ಇದೆ, ನಿಮ್ಗೆ ಗೊತ್ತಿರ್ಬೋದು. ಈ ಅಸಂಘಟಿತ ಕಾರ್ಮಿಕರಂತ ಹೇಳಿದ್ರೆ ಬಹಳಷ್ಟು ವಿದ್ಯೆ ಕಲಿತಂತಹ ಜನಗಳಲ್ಲ, ಸಣ್ಣ ಮಟ್ಟಿನ ವಿದ್ಯೆಯನ್ನು ಹೊಂದಿರತಕ್ಕಂತಹ ಜೀವನವನ್ನ ನಡೆಸಲಿಕ್ಕೆ ಬಹಳ ಕಷ್ಟಕರವಾದಂತಹ ಜನಗಳು ಈ ದೇಶದಲ್ಲಿ ಸುಮಾರು 30 ತರಹದ ಕೆಲಸಗಳನ್ನು ಮಾಡಿ.